ಹೇ ಹುಡುಗಿ ನೋಡಿ ನಿಂಗ ಲವ್ ಆಯ್ತಲ್ಲೇ. ಹೇ ಹುಡುಗಿ ನೋಡಿ ನಿಂಗ ಲವ್ ಆಯ್ತಲ್ಲೇ. K R A Z Z Y. ಏ ಹುಡುಗಿ, ಫಸ್ಟ್ ಟೈಮ್ ನೋಡಿ ನಿಂಗನ ಫ್ಲಾಟ್ ಅದಾನೆ, ನಿಂಬಲ್ ಸ್ವ್ಯಾಗ್ ಅದಾನೆ, ಡ್ರೆಸ್ಸಿಂಗ್ ಸ್ಟೈಲ್ ನಿಂದು ಫುಲ್ ಆನ್ ಟಿಪ್ ಟಾಪ್ ಅದಾನೆ, ನಂಬಲ್ ಬೈಕ್ ಅದಾನೆ, ನಡಿ ನನ್ ಸರಿ ಲಾಂಗ್ ರೈಡ್ ಹೋಗರಿ. ಫೋನ್ ನಂಬರ್ ಬೇಕು ನಿಂಗ ಕಾಲ್ ಮಾಡಲಕ್ಕ, ಫೋನ್ ನಂಬರ್ ಬೇಕು ವಾಟ್ಸಪ್ ಮಾಡಲಕ್ಕ, ಫೋನ್ ನಂಬರ್ ಬೇಕು ನಿಂಗ ಪಿಕಪ್ ಮಾಡಲಕ್ಕ. ನಿಂಗ ಪಿಕಪ್ ಮಾಡಿ ಡೈಲಿ ಒಂದು ಮೂವಿ ತೋರಿಸ್ತಾ, ಮೂವಿ ನೋಡಿ ಹೋಗಿ ನಾವು ಪಾನಿಪೂರಿ ತಿಂಬರಿ, ಪಾನಿಪೂರಿ ತಿಂದು ನಾವು ಗಾರ್ಡನ್ ಹೋಗಮಿ, ಗಾರ್ಡನ್ದಾಗ ಆಜು ಬಾಜು ಕುಂತಿ ಮಾತ್ ಹೇಳಮಿ, ಮಾತು ಹೇಳಿ ಹೇಳಿ ನಾವು ಫ್ಯೂಚರ್ ಪ್ಲಾನ್ ಮಾಡಮಿ. ನಾ ಏನ್ ಮಾಡ್ತಾ ಏನ್ ಮಾಡಲ್ಲ ಏನ್ ಮಾಡದದ ನಿಂಗ್ ತಗೊಂಡು, ಏನ್ ಕೇಳ್ತಾ ಏನ್ ಕೇಳಲ್ಲ ಏನ್ ಕೇಳದದ ನಿಂಗ್ ತಿಳ್ಕೊಂಡು, ಎಲ್ಲ ಜರ ಸೈಡಿಗೆ ಹಾಕಿ ಥಿಂಕ್ ಮಾಡಿ. ನನ್ನ ಪ್ಲೇಪಾರ್ ನಿಂಗ್ ಸಿಗ್ತಾನೇನೆ ನೀನೆ ಹೇಳೆ. ನೀ ಒಂದಿಲ್ಲ ಎರಡು ದಿನ ಟೈಮ್ ತಗೋನಿ, ನನ್ನ ನಂಬರ್ ತಗೋ, ಫ್ರೀಯಾಗಿ ಮಿಸ್ ಕಾಲ್ ಮಾಡಿ. ಮಿಸ್ ಕಾಲ್ ಮಾಡಿಲ್ಲ ಅಂದ್ರ ನಾ ತಿಳ್ಕೋತೆ, ಬೀದರ್ ಹುಡುಗ ಕಣೆ ನಾ ನಿಂಗ ಬಿಟ್ಟು ಕೊಡುತ್ತೆ. ಹೇ.
ಹುಡುಗಿ ನೋಡಿ ನಿಂಗ ಲವ್ ಆಯ್ತಲ್ಲೇ. ಹೇ ಹುಡುಗಿ ನೋಡಿ ನಿಂಗ ಲವ್ ಆಯ್ತಲ್ಲೇ.
ನೀ ಎಷ್ಟು ಚಲೋ ರಪ್ ಮಾಡಿ ಹೇಳತ್ತಿದ್ದೋ, ನೀ ಜಾಬು ಏನು ಮಾಡ್ತಿ ಹೇಳಿಲ್ಲೋ. ನಿನ್ ಬಗ್ಗೆ ಗೊತ್ತಿಲ್ದೆ ನಿನ್ನ ಮಾತು ಕೇಳಿ ನಾ I love you ಹೆಂಗಲ್ಲೋ. ಏ ಹುಡುಗಿ ಹುಡುಗಿ ಅಂತೀಯಲ್ಲೋ, ಲವ್ ಆಯ್ತು ಆಯ್ತು ಅಂತೀಯಲ್ಲೋ. ನಿನ್ನ ಸ್ಟೈಲ್ ನೋಡಿ ನಿನ್ನ ರ್ಯಾಪ್ ಕೇಳಿ ಫೈನಲ್ಲಿ ನನ್ಗೂ ಲವ್ ಆಯ್ತು. ಓ ಹುಡುಗ ನೋಡಿ ನಿನ್ಗ ಲವ್ ಆಯ್ತಲ್ಲೋ. ಓ ಹುಡುಗ ನೋಡಿ ನಿನ್ಗ ಲವ್ ಆಯ್ತಲ್ಲೋ.
ಏನು ಆ ಹುಡುಗಿಗೆ ಒಂದೇ ದಿನದಾಗ ಪಟಾಯಿಸುನಲ್ಲ? ಅವರಿಬ್ಬರು ಪೈಲೆ ಹಿಡ್ದನೆ ಲವರ್ ಅರಾನು.